ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾ ಶಾಂಭವಿ. ನಾನಿವತ್ತು ನನ್ನ husband ಇವತ್ತು ಉಪ್ಪಿಟ್ಟನ್ನ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಹಾಗಾಗಿ ಅವ್ರು ಇವತ್ತು ಅವರೆಕಾಳು ಉಪ್ಪಿಟ್ಟನ್ನ ಮಾಡ್ತಾಯಿದ್ರು. ಅದನ್ನು ನಾ ಅವ್ರು ಹೇಗೆ ಮಾಡ್ತಾರೆ ಅನ್ನೋದನ್ನು ತೋರಿಸೋಣ ಅಂತ ಈ ರೆಕಾರ್ಡ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಹೇಗೆ ಮಾಡ್ತಾರೆ ಅನ್ನೋದನ್ನ ತೋರಿಸ್ತೀನಿ ಬನ್ನಿ.
ಇಲ್ಲಿ ಬನ್ಸಿ ರವೆನ ತೊಗೊಂಡಿದ್ದೀವಿ, ಮತ್ತು ಅವರೆಕಾಳನ್ನ ತೊಳೆದಿಟ್ಕೊಂಡಿದ್ದೀನಿ, ಈರುಳ್ಳಿ, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು, ನಿಂಬೆಹಣ್ಣು.
ಮಾಡ್ತಾವೆ.
ಇಲ್ಲಿ ಒಂದೂವರೆ ಕಪ್ನ ತಗೊಳ್ತಾ ಇದ್ದಾರೆ. ಎಣ್ಣೆ ತುಪ್ಪ ಏನೂ ಹಾಕಲ್ಲ ಹುರಿಯೋಕ್ಕೆ. ಬೇಕು ಅಂತಂದರೆ ನೀವು ಫ್ರೈ ಮಾಡ್ಕೋಬೇಕಾದ್ರೆ ನೀವು ತುಪ್ಪ ಅಥವಾ ಎಣ್ಣೆನ ಆ್ಯಡ್ ಮಾಡ್ಕೋಬೋದು. ರವೆ ಹುರ್ಕೊಂಡಾಗಿದೆ ಅಂದರೆ ಒಂದು ಮೂರರಿಂದ ನಾಲ್ಕು ನಿಮಿಷ ಅಷ್ಟೇ ನಾನು ಫ್ರೈ ಮಾಡ್ಕೊಳ್ಳೋದು. ಹುರ್ದ ಹುರ್ಕೊಂಡಾಗಿದೆ. ಈಗ ಅದನ್ನು ಎತ್ತಿಟ್ಕೊಳ್ತೀವಿ. ಈಗ ಒಗ್ಗರಣೆಗೆ ಎಣ್ಣೆ ಹಾಕೊಳ್ತಾ ಇದ್ದಾರೆ. ಸಾಸಿವೆ ಸಾಸಿವೆ ಸಿಡ್ಡಾದ್ಮೇಲೆ ಹಸಿಮೆಣ್ಸಿಕಾಯಿ ಹಾಕ್ಕೊಂಡ್ರು, ಈರುಳ್ಳಿ ಜೊತೆಗೆ ಕೊತ್ತಂಬರಿ ಸಾರಿ ಕರ್ಬೇವಿನ ಸೊಪ್ಪನ್ನ ಹಾಕೊಳ್ತಾ ಇದ್ದಾರೆ. ಈರುಳ್ಳಿ ಬಾಡೋವರೆಗೆ ಫ್ರೈ ಮಾಡ್ಕೊಳ್ತಾರೆ. ಈರುಳ್ಳಿ ಕಂಪ್ಲೀಟ್ ಬಾಡಿದೆ. ಇವಾಗ ತೊಳೆದಿಟ್ಕೊಂಡಿರೋಂಥ ಅವರೆಕಾಳನ್ನ ಸೇರಿಸ್ಕೊಳ್ತಾ ಇದ್ದಾರೆ. ಇದನ್ನ ಒಂದು ಐದು ನಿಮಿಷ ಅದರಲ್ಲೇ ಫ್ರೈ ಮಾಡ್ತಾರೆ. ಅವರೆಕಾಳನ್ನ ಹುರಿತಾನೆ ನೀರು ಕಾಯ್ಲಿಕ್ಕೆ ಇಟ್ಕೊಂಡಿದ್ದಾರೆ. ನೀರನ್ನ ಕಾಯ್ಲಿಕ್ಕೆ ಏನಿಟ್ಟಿದ್ದೋ ಅದನ್ನ ಸೇರಿಸ್ಕೊಳ್ತಾ ಇದ್ದಾರೆ. ಅಂದರೆ ಒನ್ ಇಷ್ಟು ಟೂ ಅಥವಾ ಟೂ ಆ್ಯಂಡ್ ಹಾಫ್ ಅಳತೆಲಿ ನೀರನ್ನ ಹಾಕ್ಕೊಂಡ್ರೆ ಸಾಕು, ಚೆನ್ನಾಗಿ ಬರುತ್ತೆ. ಇದಕ್ಕೆ ಇವಾಗ ಸ್ವಲ್ಪ ಅರಿಶಿನ ಪುಡಿನ ಸೇರಿಸ್ಕೊಳ್ತಾ ಇದ್ದಾರೆ, ಕಲರ್ಗೋಸ್ಕರ ಅಷ್ಟೇ. ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು. ಇವಾಗ ಕಂಪ್ಲೀಟಾಗಿ ಉಪ್ಪೆಷ್ಟು ಬೇಕಾಗುತ್ತೆ ಅದನ್ನು ನೋಡಿ ಹಾಕೊಳ್ತಾ ಇದ್ದಾರೆ. ಈಗ ಇದು ಇನ್ನೊಂದು ಐದು ನಿಮಿಷ ಬೇಯಿಸ್ಕೊಳ್ತಾರೆ.
ಇರು.
ಕಂಪ್ಲೀಟ್ ಕುಕ್ ಆಗಿದೆ. ರವೆ ಹಾಕೊಳ್ತಾ ಇದ್ದಾರೆ. ಈಗ ನಾನು ಆಲ್ಮೋಸ್ಟ್ ಜಾಸ್ತಿ ನೀರನ್ನೇ ಹಾಕಿದ್ದಿದ್ದು, ಈಗ ಬೇಯ್ತಾ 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 ಸ್ವಲ್ಪ ಕಮ್ಮಿ ಆಗಿದೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಇರುವಂಗೆ ಹಾಕ್ಕೊಂಡ್ರೆ ಒಳ್ಳೆಯದು. ಇವಾಗ ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ತಾ ಇದ್ದಾರೆ. ಆಫ್ ಮಾಡಿ ಕೆಳಗಡೆ ಇಟ್ಕೊಂಡು ಒಂದೆರಡು ನಿಮಿಷ ಆದಮೇಲೆ ನೋಡಿ ನಿಂಬೆಹಣ್ಣ ಹಾಕೊಳ್ತಾ ಇದ್ದಾರೆ. ಇದು ನನ್ನ husband ಮಾಡೋ ಸ್ಟೈಲ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿ ಬಂದಿರುತ್ತೆ. ಉಪ್ಪಿಟ್ಟು ತಿನ್ನೋಕ್ಕೆ ಇಷ್ಟ ಇಲ್ಲದೆ ಇರೋರು ಒಂದ್ಸಲ ಈ ಥರ ಟ್ರೈ ಮಾಡಿದ್ರೆ ಉಪ್ಪಿಟ್ಟು ಚೆನ್ನಾಗಿದೆ ಅಂತ ಹೇಳ್ತಾರೆ. ಯೂಶ್ವಲಿ ಅವರೆಕಾಳು ಸೀಸನ್ ಆಗಿರೋದ್ರಿಂದ ಅವರೆಕಾಳು ಉಪ್ಪಿಟ್ಟು ಮಾಡಿರೋದು. ಇಲ್ಲಾಂದರೆ ಬೀನ್ಸು, ಕ್ಯಾರೆಟು, ತಪ್ಸಿಗೆ ಸೊಪ್ಪು ಇದೇ ಮೆಥಡಲ್ಲಿ ಅದನ್ನು ಹಾಕಿ ಮಾಡ್ತಾರೆ.
ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತಾರೆ. ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನೊಂದು ಎರಡು ನಿಮಿಷ ಮುಚ್ಚಳ ಇಡ್ತಾರೆ. ಬಟ್ ಗ್ಯಾಸ್ ಮೇಲೆ ಇಟ್ಟಿಲ್ಲ, ಗ್ಯಾಸಿಂದ ತೆಗೆದು ಕೌಂಟರ್ ಟಾಪ್ ಮೇಲೆ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ಈ ಮೆಥಡಲ್ಲಿ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಈ ರೀತಿ ದಮ್ ಕಟ್ಟೋ ಥರ ಎಲ್ಲ ಫ್ಲ್ಯಾಟ್ ಮಾಡಿ ನೀಟಾಗಿ ಮುಚ್ಚಳ ಮುಚ್ತಾರೆ. ನೀವು ಬೇಕು ಅಂದರೆ ಇದು ಈ ಟೈಮಲ್ಲಿ ತುಪ್ಪನ ಇಟ್ಕೋಬೋದು, ತುಪ್ಪನ ಹಾಕ್ಬೋದು, ಇನ್ನೂ ಸ್ವಲ್ಪ ಜಾಸ್ತಿ ರುಚಿ ಬರುತ್ತೆ. ಈಗ ಒಂದು ಎರಡು ನಿಮಿಷ ಬಿಡ್ತಾರೆ.
ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಮರೀದೆ ಕಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಆಗಿಲ್ಲದೆ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.